ಸದ್ಯ ನಾನೀಗ ananth subbarao ಅವರ ನಿವಾಸದಲ್ಲಿದ್ದೀನಿ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಪಾರ್ಥಿವ ಶರೀರವನ್ನು ವೀಕ್ಷಣೆ ಮಾಡಲಿಕ್ಕೆ ಏನು ಸಾರಿಗೆಯ ನೌಕರರಾಗಿರ್ಬೋದು, ನಿವೃತ್ತ ನೌಕರರು ಕೂಡ ಬರ್ತಾ ಇರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಏನು ಜಂಟಿ ಕ್ರಿಯಾ ಸಮಿತಿಯ ಹಿರಿಯ ನಿರ್ದೇಶಕರು ವಿಜಯ್ ಭಾಸ್ಕರ್ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ನಿನ್ನೆನೂ ಕೂಡ ನೀವು ಮಾತನಾಡಿಸಿದ್ರಿ, ಕೊನೆಯದಂತಹ ಒಂದು ಸಭೆಯನ್ನು ಕೂಡ ಮಾಡಿದ್ರಿ. ಯಾವಾಗ ವಿಷಯ ಗೊತ್ತಾಯ್ತು ನಿಮಗೆ ಅನ್ನೋದು?
ಇಲ್ಲ, ಈಗ ಇವತ್ತು ಮಧ್ಯಾಹ್ನ ನಾನು ಅವ್ರ ಜೊತೆಲಿ ಫೋನ್ನಲ್ಲಿ ಮಾತನಾಡಿದೆ. ಮತ್ತೆ ಮನೆಗೆ ಬರ್ತಾ ಇದ್ದೀನಿ ಅಂತಲೂ ಹೇಳಿದ್ದೆ. ಅವರು ನಾನು ಮನೆಗೆ ಬಂದಾಗ ಒಂದು 5 ನಿಮಿಷ ಕೂತಿರಿ, ಸ್ನಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅವ್ರ ಶ್ರೀಮತಿಯವರು. ಮತ್ತು ನಾನು ಸ್ನಾನ ಮುಗಿಸ್ಕೊಂಡು ಬಂದು ಬಾಗಿಲು ತೆಗೆದ್ರು. ನಾನು ಅವ್ರ ಜೊತೆ ಚರ್ಚೆ ಮಾಡಿ ನಾಳಿನ ಕಾರ್ಯಕ್ರಮದ ಬಗ್ಗೆ, ಅದರ ಸ್ವರೂಪಗಳು, ಅದರ ಸಾಧ್ಯತೆಗಳ ಬಗ್ಗೆ ಮಾತಾಡಲಿಕ್ಕೆ ಅಂತಲೇ ಬಂದೆ ಅವ್ರ ಹತ್ರ. ಆದರೆ ಅವರು ಆರೋಗ್ಯ ಭಾಳ ಇದಾಗಿತ್ತು. ಸುಮಾರು ದಿವಸಗಳಿಂದ ಅವ್ರ ಆರೋಗ್ಯದಲ್ಲಿ ಏರುಪೇರು ಇತ್ತು, ಮತ್ತು ತುಂಬ ಸ್ಟ್ರೆಸ್ ಇತ್ತು ಅವರಿಗೆ ಈ ವಿಚಾರದಲ್ಲಿ. ಸೊ ನಾಳಿನ ಒಂದು ಬೇಡಿಕೆಗಳ ಬಗ್ಗೆ ನಡೆಯುವಂಥ ಹೋರಾಟದ ಬಗ್ಗೆನೇ ಭಾಳ ಇದಾಗಿದ್ದು, ಆ್ಯಂಕ್ಷಿಯಸ್ ಆಗಿದ್ದರು. ಅದನ್ನು ಹೇಗೆ ಅದನ್ನು ಒಂದು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗೋದು ಅಂತಲೇ ಭಾಳ ತಲೆ ಕೆಡಿಸ್ಕೊಳ್ತಾ ಇದ್ರು. ನಮ್ಮ ಜೊತೆಲಿ ಶೇರು ಮಾಡಿದ್ರು ಅದನ್ನು. ಸೊ ಅವ್ರು ಯಾವಾಗ ಬಾಗಿಲು ತೆಗೆದು ಬಂದು ತಕ್ಷಣ ಆಡಿದ ಮಾತು ಏನಂದರೆ, ನನಗೆ ಉಸಿರಾಡೋಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರು. ನಾನು ಮತ್ತೆ ಅವ್ರನ್ನ ಕರ್ಕೊಂಬಂದು ಇದೇ ಬೆಡ್ ಮೇಲೆ ನಿಧಾನಾಗಿ ಅವ್ರನ್ನ ಮಲಗಿಸಿ, ಆ ಕಡೆ ಸ್ವಲ್ಪ ಕ್ರಾಸಾಗಿ ಮಲಗಿದ್ರು. ಫ್ಯಾನ್ ಆನ್ ಮಾಡಿದೆ, ತಲೆ ತುಂಬ ಸ್ವೆಟ್ ಆಗ್ತಾಯಿತ್ತು. ನಾನು ಕೇಳಿದೆ ಅವ್ರಿಗೆ, ನಿಮಗೆ ಶುಗರ್ ಡೌನ್ ಆಗ್ತಾ ಇದೆಯಾ ಅಂದೆ. ಕತ್ತು ಅಲ್ಲಾಡಿಸಿದ್ರು, ಮಾತೇನು ಹೇಳಲಿಲ್ಲ. ಮತ್ತು ಆಡಿದ ಮಾತು ಅದೇ, ನನ್ನ ಇದು ಉಸಿರಾಟ ಕಷ್ಟ ಆಗ್ತಾ ಇದೆ ಅಂತ ಹೇಳಿದೆ ಕೊನೆ ಮಾತು. ಅದಾದಮೇಲೆ ಇಮಿಡಿಯೇಟ್ಲಿ ನಾನು ಜೋರಾಗಿ ನಮ್ಮ ಚೆನ್ನೇಗೌಡರಿದ್ರು, ಆಚೆ ಕಡೆ ಕೂತಿದ್ರು, ಅವ್ರ ಶ್ರೀಮತಿಯವರಿದ್ರು, ಎಲ್ಲರನ್ನೂ ಕರೆದೇ ಬಂದರು. ಮತ್ತು ನಾವು ಕಾಲು ಕೈಯೆಲ್ಲ ಉಜ್ಜಿದ್ವಿ, ಅದೇನು ಪ್ರೆಸ್ ಮಾಡಿ ಇದು ತೆಗಿಲಿಕ್ಕೆ ಏನು ಟು ರೆಜುವಿನೇಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. Then doctor RKT ಅಂತ ಇದ್ದಾರೆ, ರಾಧಾಕೃಷ್ಣನ್ ಅಂತ, ಅವರಿಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ತೋರಿಸಿದೆ. It was about 6:15. ಅವರು ಅದನ್ನು ನೋಡಿ, he is gasping for breath, immediately ambulance ಇರುವಂಥ ಇದು ಆಕ್ಸಿಜನ್ ಇರೋ ಆಂಬುಲೆನ್ಸ್ ಆರ್ಗನೈಸ್ ಮಾಡಿ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿಬಿಡಿ ಅಂದರು. ನಾವು ಇಮಿಡಿಯೇಟ್ಲಿ ಅಷ್ಟರಲ್ಲಿ ಅವ್ರ ಮಗಳು ಮೊಮ್ಮಗಳು ಟೂ ವೀಲರ್ ತೊಗೊಂಡೋಗಿ ವಿಜಯನಗರ ಹಾಸ್ಪಿಟ್ಲಿಂದ ಆಂಬುಲೆನ್ಸ್ನ ಕರ್ಕೊಂಡೇ ಬಂದ್ಬಿಟ್ರು. Then ನಾವು ಅವ್ರನ್ನ ಚೇರ್ ಮೇಲೆ ಕೂರಿಸಿ ಲಿಫ್ಟ್ ಒಳಗಡೆ, ಯಾಕಂದರೆ ಲಿಫ್ಟಲ್ಲಿ ಸ್ಟ್ರೆಚರು ಹಿಡಿಯೋಷ್ಟು ದೊಡ್ಡ ಲಿಫ್ಟ್ ಅಲ್ಲ ಅದು.
He was conscious.
No, almost conscious was not there. So then I think around 6:20, 25ಗೆನೆ he was ಇಲ್ಲೇ ಮೋಸ್ಟ್ಲಿ ಹೋಗಿದ್ದಾರೆ ಅಂತ ಕಾಣುತ್ತೆ.
ಇಲ್ಲೇ ಹೋಗಿ.
Then ಆಂಬುಲೆನ್ಸಿಗೆ ಶಿಫ್ಟ್ ಮಾಡಿ ಆಸ್ಪತ್ರೆಗೆ ಹೋದ್ವಿ. ಅವರು ಯಾವ ಇಂಡಿಕೇಟರ್ಸೂ they are not showing positive signs. ಅದರಿಂದ ಪಲ್ಸ್ ಆಗಲಿ, ಹಾರ್ಟ್ ಬೀಟ್ ಆಗಲಿ, ಅದರಿಂದ ನಾವು ECG check ಮಾಡ್ತೀವಿ. Even if there is one spike, will shift him inside and treat ಅಂತಂದರು. ಬಟ್ ECG check ಮಾಡಿದಾಗ it was a straight line, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, we are sorry ಅಂತ ಹೇಳಿ ಕೈ ಚೆಲ್ಲಿದ್ರು. ಮತ್ತು ನಾವು ವಾಪಸ್ ಕರ್ಕೊಂಡ್ಬಂದ್ವಿ.
ಇದಕ್ಕಿಂತ ಹಿಂದೆ ಕೊನೆಯದಾಗಿ ಯಾವಾಗ ಅವರು ಆಸ್ಪತ್ರೆಯಲ್ಲಿ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡಿದ್ರು?
ಮೊನ್ನೆ 24ನೇ ತಾರೀಕು ಇದೇ RKT ಅವ್ರ ಹತ್ರನೇ ಟ್ರಸ್ಟ್ ವೆಲ್ ಆಸ್ಪತ್ರೆಗೆ ಹೋಗಿ ಇದೆಲ್ಲ ಬೆಳಿಗ್ಗೆಯಿಂದ ಸಂಜೆವರೆಗೂ ಹಲವಾರು ತಪಾಸಣೆಗಳು ಮಾಡಿಸ್ಕೊಂಡು ಬಂದಿದ್ದಾರೆ 24th. ಅದಾದ್ಮೇಲೆ ಸೀದಾ ಆಫೀಸ್ಗೆ ಬಂದರು. ಅಲ್ಲಿಂದ ನೀವು ಕೂಡ ಅವ್ರನ್ನ ಅಲ್ಲೇ ಇಂಟರ್ವ್ಯೂ ಮಾಡಿದ್ರಿ. ಸೊ ತುಂಬ ಸುಸ್ತಾಗ್ಬಿಡ್ತಪ್ಪ ಇವತ್ತು ಅಂತ ಹೇಳ್ತಾ ಇದ್ರು. ಸೊ I think 24ನೇ ತಾರೀಕು, 3 ಡೇಸ್ ಮುಂಚೆ.
ನಿನ್ನೆ Karnataka TV ಮಾತನಾಡುವಾಗ ನನ್ನ ಹತ್ರ ಹೇಳ್ತಾ ಇದ್ರು, ಅಭಿ ನನಗೆ ಇನ್ನು ಜಾಸ್ತಿ ದಿನ ನಾನು ಉಳಿಯಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ರು. ಅದಾದ ನಂತರದಲ್ಲಿ ಪ್ರೀತಿಯಿಂದ ಚಾಕ್ಲೇಟ್ ಅನ್ನು ಕೂಡ ಕೊಟ್ಟರು. ನಂತರದಲ್ಲಿ ನೀವು ಮೀಟಿಂಗ್ ಅನ್ನು ಕೂಡ ಮುಂದುವರಿಸಿದ್ರಿ. ಕೊನೆಯದಲ್ಲಿ ಮೀಟಿಂಗ್ ಅಲ್ಲಿ ಈಗೇನು ನೌಕರರ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಏನು ಒಂದು ನಿರ್ಧಾರಗಳನ್ನು ತಗೊಂಡ್ಕೊಂಡ್ರು, ಏನ್ ಮಾತನಾಡಿದ್ರು ಕೊನೆಯಲ್ಲಿ ಅನ್ನುವಂಥದ್ದು?
ಇಲ್ಲ, ಅದೆಲ್ಲ ಏನು ತೀರ್ಮಾನಗಳಿದೆ, ಅದು ವಿಶೇಷವಾಗಿ ಏನಿಲ್ಲ. ಮತ್ತು ಅದರ ಇನ್ನು ಅನುಷ್ಠಾನ ಹೆಂಗೆ, ಮತ್ತು ಯಾವ ಕಡೆಯಿಂದ ಎಲ್ಲೆಲ್ಲಿ ಹ್ಯಾಂಡ್ ಬಿಲ್ಗಳು ಹೋಗಿದೆ, ಎಲ್ಲೆಲ್ಲಿಂದ ಎಷ್ಟೆಷ್ಟು ಜನ ಬರ್ತಾ ಇದ್ದಾರೆ, ಇದರದ್ದು ರಿವ್ಯೂ ಮೀಟಿಂಗ್ ಇತ್ತೇ ಹೊರತು ಹೊಸ ತೀರ್ಮಾನಗಳು ನಾವು ಯಾವುದು ತಗೊಳ್ಳಿಲ್ಲ. ಮತ್ತೆ ಈಗಾಗಲೇ ತಗೊಂಡಿರೋ ತೀರ್ಮಾನಗಳು ಅನುಷ್ಠಾನ ಸರಿಯಾಗಿ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾವೆಲ್ಲ ಮಾಹಿತಿ ಕೊಟ್ಟಿವಿ ಅವರಿಗೆ. ಯಾವ್ಯಾವ ಡಿಪೋದಲ್ಲಿ ಎಲ್ಲೆಲ್ಲಿ ಡಿವಿಷನ್ಗಳಲ್ಲಿ ಏನೇನು ಮೀಟಿಂಗ್ಸ್ ಆಗಿದೆ ಅದೆಲ್ಲ ಮಾಹಿತಿ ತಗೊಂಡ್ರು. ಮತ್ತೆ ಒಳ್ಳೆ ಕಾರ್ಯ ಇದಾಗುತ್ತೆ, ಜನ ಚೆನ್ನಾಗಿ ಮೊಬಿಲೈಸ್ ಆಗ್ತಾ ಇದ್ದಾರೆ ಅಂತ ಹೇಳಿ he was very happy with the preparation.
Okay, ಇನ್ನ ಬಾಲ್ಯದಿಂದಲೂ ಅಂದ್ರೆ ಅವರ ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಹೋರಾಟ, ಅಂದ್ರೆ ಹಾಸನದಿಂದ ಪ್ರಾರಂಭ ಅವರ ಹೋರಾಟ ದೆಹಲಿವರೆಗೂ ಕೂಡ ಅವರ ಒಂದು ಹೋರಾಟ ಮುಂದುವರೆದಿತ್ತು. ನೀವೇನು ananth subbarao ಅವರಲ್ಲಿ ಕಂಡ್ಕೊಂಡ್ರಿ, ಏನ್ ಕಲ್ತ್ರಿ ಅನ್ನುವಂಥದ್ದು?
ನನಗೆ ಈಗ ಬೇರೆ ಕೆಲಸಗಳು ತುಂಬ ಮಾಡಬೇಕಾಗಿರೋದಿರೋದ್ರಿಂದ ದಯವಿಟ್ಟು ನನಗೆ ವಿರಾಮ ಕೊಡ್ರಿ, ನಾನು ಬೇರೆ ಕೆಲಸಗಳನ್ನ ಅಟೆಂಡ್ ಮಾಡಿ ನಾನು ಇನ್ನೊಂದು ದಿವಸ ತಮ್ಮ ಜೊತೆಲಿ ವಿವರವಾಗಿ ಚರ್ಚೆ ಮಾಡ್ತೀನಿ.
ಎಸ್, ಓಕೆ. ಇನ್ನು ಕೊನೆಯದಾಗಿ ಅಂತಿಮ ದರ್ಶನ ಮತ್ತೆ ಸಕಲ ಸಿದ್ಧತೆ ವ್ಯವಸ್ಥೆಗಳ ಬಗ್ಗೆ ಏನಾದರೂ ಚರ್ಚೆ ಆಗಿದೆಯಾ ಅಥವಾ ಅದ್ರ ಬಗ್ಗೆ ಏನಾದರೂ?
ಈಗಾಗಲೇ ಬಾಡಿನ ನಿಮ್ಹಾನ್ಸಿಗೆ ಡೊನೇಟ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ಫ್ಯಾಮಿಲಿ ಬ್ರೈನ್ ಡೊನೇಟ್ ಮಾಡಲಿಕ್ಕೂ ಕೂಡ ಒಪ್ಪಿಗೆ ಕೊಟ್ಟಿದೆ. ಅವರ ಮಗಳೇ ಕನ್ಸೆಂಟ್ ಫಾರ್ಮ್ನ ಸೈನ್ ಮಾಡ್ತಾರೆ, ಕಾಮ್ರೇಡ್ ಜ್ಯೋತಿ ananth subbarao ಅಂತ ಹೇಳಿ. ಅವರು ನಮ್ಮ ಪಾರ್ಟಿಯ ಮಹಿಳಾ ಘಟಕದ ನಾಯಕರು. ಅದು ತೀರ್ಮಾನ ಮಾಡಿದ್ದಾರೆ ಅವರು ಫ್ಯಾಮಿಲಿಯಲ್ಲಿ ಚರ್ಚೆ ಮಾಡಿ. ಸೊ ಈಗ ಸ್ವಲ್ಪ ಹೊತ್ತಿಗೆ ನಿಮ್ಹಾನ್ಸಿಂದ ಒಂದು ಕೆಲವು ಪ್ರೊಸೀಜರ್ಸ್ಗೋಸ್ಕರ ತಗೊಂಡು ಹೋಗಿ ವಾಪಸ್ ತಗೊಂಬಂದು ಕೊಡ್ತಾರೆ. ನಾಳೆ ದಿವಸ ಪಾರ್ಟಿ ಆಫೀಸಲ್ಲಿ ಮತ್ತು ಈಗ ಬೇರೆ ಸಲಹೆಗಳು ಬರ್ತಾ ಇದೆ, ಅದನ್ನು ಕೂಡ ನಾವು ಕನ್ಸಿಡರ್ ಮಾಡಿ ಆ ಬೇರೆ ಸಲಹೆಗಳನ್ನು ಪರಿಗಣಿಸಿ ಅದು ಹೆಚ್ಚು ಜನರಿಗೆ ಯಾವುದೇ ತೊಂದರೆ ಆಗಲಾರದ ರೀತಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.